ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? Welcome back to my YouTube channel. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಎಸ್, ನಿಮಗೆ ನೋಡಿದ ತಕ್ಷಣ ಗೊತ್ತಾಗ್ತಾ ಇರುತ್ತೆ, ನಾನಿಲ್ಲಿ ಭೀಮನ ಅಮಾವಾಸ್ಯೆ ಪೂಜೆಗೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಕಂಕಣ ಕಟ್ಕೋತಾ ಇದ್ದೀನಿ. ಇದಕ್ಕೇನು ಇದನ್ನು ಹಾಕಲ್ಲ ಅಲ್ಲ, ಎಲೆ ಎಲ್ಲ ಹಾಕಿ ಕಂಕಣ ಮಾಡಲ್ಲ, ಜಸ್ಟ್ ಒಂದು ಹೂವು ಇಟ್ಟು ದಾರನ ಕಟ್ಕೊಳ್ಳೋದು. ಸೊ ಅಷ್ಟೇ, ನಾಲ್ಕು ಮಾಡಿದ್ದೀನಿ. ಇನ್ನೊಂದು ಮಾಡಿದ್ದೆ, ಒಂದು ಕಳಶಕ್ಕೆ ಕಟ್ಕೊತಾ ಇದ್ದೀನಿ. ನಾನು ಹಂಗೆ ದೀಪುಗೆ, ನಮ್ಮಮ್ಮಂಗೆ, ಡ್ಯಾಡಿಗೆ ಎಲ್ಲರೂ ಎಲ್ಲರಿಗೂ ಬೇಕಲ್ಲ ಅಂತ ನಾಲ್ಕನ್ನ ಕಟ್ಟಿದ್ದೀನಿ. ಆಮೇಲೆ ಈ ಥರದೊಂದು ಆರತಿ ತಟ್ಟೆನ ರೆಡಿ ಮಾಡಿ ಅಮ್ಮನೇ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು, ನಾನು ಕಂಕಣ ಕಟ್ತಾ ಇದ್ದೀನಿ ಅಷ್ಟೇ. ಸೊ ಏನಿಲ್ಲ, ನಿಮ್ಮ ಮನೇಲೆಲ್ಲ ಹೇಗೆ ಮಾಡ್ತೀರಲ್ಲ ಪೂಜೆ ಅದೇ ರೀತಿ ನಾವು ಸಿಂಪಲಾಗೆ ಮಾಡೋದು. ನಾನು ಸಿಂಪಲಾಗೆ ಒಂದು ಕುರ್ತಿನೇ ವೇರ್ ಮಾಡಿದ್ದೆ, ಎಲ್ಲ ಹಿಡ್ಸ್ಕೊಂಬಂದೆ, ನಿಮ್ಗೆ ಹೇಳ್ತಾ ಇದ್ನಲ್ಲ. ಸೊ ಎಲ್ಲ ಸ್ವಲ್ಪ ಹಿಡ್ಸಿ ಬಂದಿದ್ದೀನಿ. ಸ್ಯಾರಿ ಎಲ್ಲ ಏನೂ ವೇರ್ ಮಾಡಿಲ್ಲ, ಯಾಕೆಂತಂದರೆ ನಾವು ಅರ್ಜೆಂಟಾಗಿ ಒಂದು ಕಡೆ ಹೋಗಬೇಕಿತ್ತು ಇವತ್ತು, ಅದಕ್ಕೋಸ್ಕರ ಆಲ್ರೆಡಿ ಲೇಟ್ ಆಗಿತ್ತು, ಸಂಡೇ ಬೇರೆ ಇತ್ತಲ್ಲ. ಸೊ ಸ್ವಲ್ಪ ಎಲ್ಲ ಎದ್ದಿದ್ದು ಲೇಟು, ಬಟ್ ಅಮ್ಮ ಎಲ್ಲ ಎದ್ದು ಮಾಡಿದರು, ಬಟ್ ನಾವೆಲ್ಲ ಎದ್ದಿದ್ದು ಲೇಟು. ಪಾಪುಗೆಲ್ಲ ಮಲಗಿಸಿ ಅವಳಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿ ನಾವು ಮಾಡೋಷ್ಟೊತ್ತಿಗೆ ತುಂಬಾ ಟೈಮ್ ಆಗುತ್ತಲ್ಲ. ಸೊ ಸೀರೆ ಎಲ್ಲ ಎಲ್ಲೂ ಉಟ್ಕೊಳ್ಳೋಕ್ಕಾಗಲಿಲ್ಲ. ಸೊ ಲಾಸ್ಟ್ ಟೈಮ್ ಭೀಮನ ಅಮಾವಾಸ್ಯೆ ಮಾಡಬೇಕಾದ್ರೆ ನನಗೆ ಐದು ತಿಂಗಳು ಪ್ರೆಗ್ನೆಂಟ್ ಆಗಿತ್ತು, ಐದು ತಿಂಗಳು ತುಂಬಿತ್ತು ಅನಿಸುತ್ತೆ. ಸೊ ಐದು ತಿಂಗಳು ತುಂಬಿದರೆ ಭೀಮನ ಅಮಾವಾಸ್ಯೆ ಮಾಡ್ಬೋದು ಅಂತ ಹೇಳಿದರು ಭಟ್ರು. ಸೊ ಅದನ್ನೇ ಇಲ್ಲಿ ಮಾತಾಡ್ತಾಯಿದ್ವಿ, ಹೋದ ವರ್ಷ ಪಾಪ ಹೊಟ್ಟೆಲಿದ್ಲಲ್ವ ಅಂತ. ಸೊ that ಅಷ್ಟೇ. ನಾನು ದಾರ ಸಣ್ಣ ಸಣ್ಣ ಕಟ್ಬಿಟ್ಟಿದ್ದೆ, ಕೆಳಗಡೆ ಕಟ್ಟೋದು ಅಂತ. ಆಮೇಲೆ ಕಟ್ಟೋಕ್ಕದೇ ಕಷ್ಟ ಆಗ್ತಾಯಿತ್ತು. ಸೊ ಅಷ್ಟೇ. ಆಮೇಲೆ ಕಾಲಿಗೆ ಬಿದ್ದು ನಾನು ಇಲ್ಲಿ ಆರತಿ ಮಾಡಿದ ವೀಡಿಯೋ ಕಟ್ಟಾಗಿಬಿಟ್ಟಿದೆ, ಸ್ಟೋರೇಜ್ ಫುಲ್ ಅಂತ ಬಂದಿದೆ, ನೋಡಿಲ್ಲ ನಾನು, ವೀಡಿಯೋ ಆಗ್ತಿದೆ ಅಂತ ಸುಮ್ಮನಾಗಿದ್ದೆ. ಸೊ ಆಮೇಲೆ ಮತ್ತೆ ನೋಡಿ ಇದಾಯಿತು. ಸದ್ಯ ಯಾರೋ ನೋಡಿದ್ರು. ಆಮೇಲೆ ಮಾಡಿದ್ದಕ್ಕೆ ಗೊತ್ತಲ್ಲ, ಎಲ್ಲರೂ ಸ್ವಲ್ಪ ಏನಾದ್ರು ಗಿಫ್ಟೋ ಇಲ್ಲ ಏನೋ ಅವ್ರ ಕೈಯಲ್ಲಿ ಏನಾಗುತ್ತೆ ಅದನ್ನು ಕೊಡ್ತಾರಲ್ಲ. ಸೊ ಹಾಗೆ ಇಲ್ಲಿ ದೀಪು ಕ್ಯಾಶ್ ಕೊಡ್ತಾಯಿದ್ರು. ಸೊ ಸ್ವೀಟ್ ತಿನ್ನಿಸ್ಕೊಂಡು ಒಬ್ರಿಗೊಬ್ಬರು ಅಲ್ಲಿಗೆ ಪೂಜೆ ಮುಗೀತು. ಈ ಕಡೆ ಪಾಪು ಅಷ್ಟೊತ್ತಿಗೆ ಸ್ನಾನ ಮಾಡಿ ಮಲಗಿಸಿದ್ವಿ, ಮಲ್ಕೊಂಡು ಎದ್ದಿದ್ಲು. ಅವಳಿಗೂ ಇವಾಗ ಡ್ರೆಸ್ಸೆಲ್ಲ ಹಾಕಿ ರೆಡಿ ಮಾಡೋಣ ಅಂತ ಆಚೆ ಹೋಗೋದಿತ್ತು ಅಂತ ಹೇಳಿದ್ನಲ್ಲ, ಎಲ್ಲಿಗೆ ಅಂತೆಲ್ಲ ಆಮೇಲೆ ತೋರಿಸ್ತೀನಿ ನೋಡಿ. ಅವ್ರ ಅಪ್ಪನ ಕೈಯಲ್ಲಿರೋ ಹೂವನ್ನ ಕಿತ್ತು ಕೀಳಬೇಕು ಅಂತ ಟ್ರೈ ಮಾಡ್ತಾ ಇದ್ದಾಳೆ. ಸೊ ಕಿತ್ತಿ ಬಾಯಿಗೆ ಹಾಕ್ಕೊತಾ ಇದ್ದಾಳೆ, ಅದಕ್ಕೆ ನಾವೆಲ್ಲರೂ ಹೂವನ್ನ ಕಿತ್ತಾಕಿ ಬಿಟ್ವಿ. ಸೊ ಇವಳಿಗೆ ನಾನು ಬಟ್ಟೆ ಹಾಕಿ, ನಾನು ಡ್ರೆಸ್ಸೆಲ್ಲ ನಾನು ರೆಡಿ ಮಾಡ್ಕೊಂಡು ಹಾಕ್ಕೊಳ್ಳೋ ಅಷ್ಟೊತ್ತಿಗೆ ನಿಜವಾಗ್ಲೂ ತುಂಬಾ ಟೈಮ್ ಹಿಡಿಯುತ್ತೆ. ಸೊ ಇವಳನ್ನ ಚೆನ್ನಾಗಿ, ಅದೇ ಹೇಳೋದು, ಮಕ್ಕಳು ಚೆನ್ನಾಗಿ ರೆಡಿ ಮಾಡಬೇಕು ಅಂದರೆ ನಾವು ಒಳ್ಳೆ ಹುಚ್ಚರು ಥರನೇ ಆಗಿರ್ತೀವಿ. ಸೊ ಅವಳಿಗೆ ಇವಾಗ ಬೇರೆ ಒಂದು ಕಡೆ ನೋಡಿ, ಒಂದು ಕಡೆ ಕುತ್ಕೊಳ್ಳಲ್ಲ, ಒಂದು ಬಟನ್ ಹಾಕಕ್ಕೆ ಬಿಡಲ್ಲ, ಒಂದು ಶರ್ಟ್ ಹಾಕಕ್ಕೆ ಬಿಡಲ್ಲ, ಸಿಕ್ಕಾಪಟ್ಟೆ ಓಡಾಡ್ತಾಳೆ ಈಗ.
ಸೊ ಅವಳಿಗೆ ರೆಡಿ ಮಾಡಿಬಿಟ್ಟು ನಾನು ಆಮೇಲೆ ರೆಡಿ ಆಗೋಣ ಅಂತ. ಆಮೇಲೆ ನಾನು ಆಚೆ ಹೋಗಬೇಕಾದ್ರೆ ಅವಳಿಗೆ ಏನೇನೆಲ್ಲ ಇಟ್ಕೋತೀನಿ ಅನ್ನೋದನ್ನು ನಿಮ್ಮ ಹತ್ರ ಇವತ್ತು ಶೇರ್ ಮಾಡ್ತೀನಿ. ಈ ಒಂದು ಬ್ಯಾಗಲ್ಲಿ ತುಂಬಾ ಐಟಮ್ಸ್ ಇಡ್ಸುತ್ತೆ. ಈ ಬ್ಯಾಗ್ ನಾನು ಆಜಿಯೋದಲ್ಲೇ ತೊಗೊಂಡಿದ್ದು. ಸೊ ಲಿಂಕು ಅಂದರೆ ಈ ಬ್ಯಾಗ್ ಇವಾಗ ಅವೈಲೇಬಲ್ ಇತ್ತು ಅಂದರೆ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಒಂದ್ಸಲಿ ಚೆಕ್ ಮಾಡಿ. ತುಂಬ ಚೆನ್ನಾಗೇ ಬಾಳಿಕೆ ಬರ್ತಿದೆ ಅಂತ ಹೇಳ್ಬೋದು. ತೊಗೊಂಡು ನಾನು ಹತ್ತತ್ರ ಒಂದು ಫೋರ್ ಫೈವ್ ಮಂತ್ಸ್ ಆಯಿತು. ಸೊ ಅವಳಿಗೆ ಇಲ್ಲಿ ಸ್ವೆಟರು ಟೋಪಿ ಇಟ್ಕೊಂಡಿದ್ದೀನಿ. ಅಕಸ್ಮಾತ್ ಹೋಗ್ತಾನೆ ಹಾಕ್ಕೊಂಡಿದ್ರೆ ಇದನ್ನೊಂದು ಇಟ್ಕೊಳ್ಳಲ್ಲ. ಸೊ ಆಮೇಲೆ ಅವಳಿಗೆ ಆಟ ಸಾಮಾನು ಅವಳಿಗೆ ತುಂಬ ಇಷ್ಟಪಡುವಂಥದ್ದು ಒಂದೆರಡು ಇಟ್ಕೊಂಡಿರ್ತೀನಿ. ರಗಳೆ ಮಾಡಿದಾಗ ಎಲ್ಲ ಹಾಲು ಕುಡಿಸ್ಬೇಕಾದ್ರೆ ಕೊಡೋಕ್ಕೆ. ಹಾಗೆ ಎರಡು ಡೈಪರ್ ಇಟ್ಕೋತೀನಿ. ಆಮೇಲೆ ಸ್ವಲ್ಪ ವೆಟ್ ವೈಪ್ಸ್ ಇಟ್ಕೋತೀನಿ. ಹಾಗೆ ಒಂದು ಜೊತೆ ಬಟ್ಟೆ ಮತ್ತು ಈ ಥರ ನಂದು ಒಂದು ಸ್ಕಾರ್ಫ್ ಏನಾದರೂ ಇಟ್ಕೋತೀನಿ. ಎಲ್ಲಾದರೂ ಹೊರಗಡೆ ಎಲ್ಲಾದರೂ ಹೋದಾಗ ಅವಳು ಸಡನ್ನಾಗಿ ಹಾಲು ಕೇಳಿದಾಗ ಬೇಕಾಗುತ್ತೆ ಎಮರ್ಜೆನ್ಸಿ ಪರ್ಪಸ್ಗೆ ಅಂತ ನಾನು ಇಟ್ ಇದನ್ನೊಂದು ಇಟ್ಕೊಂಡಿರ್ತೀನಿ. ಹಾಗೆ ಅವಳಿಗೆ ಟೀ ಶರ್ಟ್ಸ್ನ ತರಿಸಿದ್ದೆ ಆಜಿಯೋದಿಂದನೇ, ಅದು ಬಂದಿತ್ತು. ಹಾಗೆ ನಿಮ್ಮ ಹತ್ರ ತೋರಿಸೋಣ ಅಂತ. ಸೆಟ್ ಆಫ್ ತ್ರೀ ಏನೋ ಅದು ನನಗೆ ಅರೌಂಡ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಸಿಕ್ತು. ಚೆನ್ನಾಗಿದೆ ಕ್ವಾಲಿಟಿ. ಈ ಸಲ ಸ್ವಲ್ಪ ನಾನು ದೊಡ್ಡ ಸೈಜ್ನ ತರಿಸಿದ್ದೀನಿ, ಸ್ವಲ್ಪ ಲೂಸ್ ಆಗುತ್ತೆ ಅವಳಿಗೆ. ಟ್ವೆಲ್ ಟು ಏಯ್ಟೀನ್ ಮಂತ್ಸ್ದು ತರಿಸಿದ್ದೀನಿ, ಒಂದೂವರೆ ವರ್ಷ ಮಗು ತನಕ ಹಾಕುವಷ್ಟು ತರಿಸಿದ್ದೀನಿ. ಸೈಜ್ ಇದ್ದಿದ್ದೇ ಇದೊಂದು, ಬೇಗ ಇದು ಬಂದರೆ ಔಟ್ ಆಫ್ ಸ್ಟಾಕ್ ಆಗಿಬಿಡುತ್ತೆ. ತುಂಬ ದಿನದಿಂದ ವೆಯ್ಟ್ ಮಾಡಿ ತೊಗೊಂಡಿದ್ದು ನಾನು. ಸೊ ಅಷ್ಟರಲ್ಲಿ ಈ ಕಡೆ ನಮ್ಮಮ್ಮ ಪೂಜೆ ಮಾಡ್ಕೋತಾಯಿದ್ರು, ಪೂಜೆ ಮಾಡ್ತಾಯಿದ್ರು ಭೀಮನ ಅಮಾವಾಸ್ಯೆದು. ನಮ್ಮಪ್ಪ ಎಲ್ಲ ಹೋಗಿದ್ರು, ಬಂದಮೇಲೆ ಅವರು ಪೂಜೆ ಮಾಡ್ತಿದ್ದಾರೆ. ಸೊ ಅಷ್ಟೇ, ನಿಮ್ಮನೇಲೆಲ್ಲ ಹೇಗೆ ಮಾಡಿದ್ರಿ ಈ ಭೀಮನ ಅಮಾವಾಸ್ಯೆ ಪೂಜೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಇವತ್ತಿಂದ ಶ್ರಾವಣ ಸ್ಟಾರ್ಟ್ ಆಗ್ತಾಯಿದೆ. ಸೊ ಯಾರೆಲ್ಲ ಶ್ರಾವಣ ಮಾಡ್ತೀರಾ, ಯಾರೆಲ್ಲ ಶ್ರಾವಣ ಮಾಡಲ್ಲ, ಶ್ರಾವಣ ಮಾಡೋಕ್ಕೆ ಆಗಲ್ಲ ಅಂತ ಅಂದ್ಕೊಂಡಿರೋರು ಇರ್ತಾರೆ. ಸೊ ಈ ರೀತಿ ನಾನು ಮೂರನೇ ಕೆಟಗರಿಯವಳು, ಮಾಡೋಕ್ಕಾಗಲ್ಲಲ್ಲಪ್ಪ ಅಂತ ಅನಿಸುತ್ತೆ ಅಷ್ಟೇ. ಎಸ್, ಇವಾಗ ಹೋಗೋಣ ಬನ್ನಿ. ನಮ್ಮನೆ ಕೆಳಗಡೆ ಮನೆಯಲ್ಲಿ ಚೆನ್ನಾಗಿ ಗಾರ್ಡನಿಂಗ್ ಮಾಡ್ಕೊಂಡಿದ್ದಾರೆ. ಪಾಟಲ್ಲೇ ಆಗಿರ್ಬೋದು, ತುಂಬ ಏನೇನೋ ಬೆಳೆಸ್ತಾರೆ ಅವರು. ಚೆನ್ನಾಗಿರುತ್ತೆ ನೋಡೋಕ್ಕೆ, ನಂಗೆ ತುಂಬ ಇಷ್ಟ ನೋಡೋಕ್ಕೆ. ಸೊ ಈ ಥರದ್ದು ಒಂದು ಸ್ಟಾರ್ ಫ್ರೂಟ್ನ ಹಾಕಿದರೆ ಚಿಕ್ಕ ಗಿಡ ಆಯಿತಾ ಅದು, ನೀವು ನೋಡ್ತಿರ್ಬೋದು ಒಂದು ಸಣ್ಣ ಗಿಡ, ಅದರಲ್ಲಿ ಹತ್ತತ್ರ ಒಂದು ಇಪ್ಪತ್ತು ಮೂವತ್ತು ಹಣ್ಣು ಬಿಡುತ್ತೆ. ಸೊ ನೋಡಿ ಸ್ಟಾರ್ ಫ್ರೂಟ್ಸ್, ಅದು ಕಾಣೋದೇ ಇಲ್ಲ, ಆ ಎಲೆ ಸಂದಿಯಲ್ಲಿ ಸಿಗಾಕೊಂಡಿರುತ್ತೆ, ಚೆನ್ನಾಗಿರುತ್ತೆ. ನಮಗೂ ಅದು ಹಣ್ಣಾದಮೇಲೆ ಅವರು ಕೊಡ್ತಾರೆ. ಸೊ ಅಲ್ಲೇ ಒಂದು ಎರಡು ಮೂರು ಫೋಟೋಸ್ನ ತಕ್ಕೊಂಡು ಹೋಗೋಣ ಅಂತ. ಅಲ್ಲಿ ಕೆಳಗಡೆ ಸ್ವಲ್ಪ ಚೆನ್ನಾಗಿದೆ ಜಾಗ, ಅದಕ್ಕೆ ನಾವು ಯೂಶ್ವಲಿ ಜಾಸ್ತಿ ಇಲ್ಲೇ ಫೋಟೋಸ್ ತಕ್ಕೊಳ್ಳೋದು. ನಾನು, ದೀಪು, ಪಾಪು ಮೂರು ಜನ ಸೇರ್ಕೊಂಡು ಫೋಟೋಸ್ ತೆಗೆಸ್ಕೊಳ್ಳೋದು ತುಂಬ ಕಮ್ಮಿ, ಅದಕ್ಕೆ ಚಾನ್ಸ್ ಸಿಕ್ಕಾಗೆಲ್ಲ ಒಂದು ಎರಡು ಮೂರು ಫೋಟೋಸ್ ತಕ್ಕೋತೀವಿ. ಈಗ ದಾವಣಗೆರೆ ಬೆಣ್ಣೆ ದೋಸೆಗೆ ಬಂದ್ವಿ. ಇದು ಬಂದು ವಿನೋಬ ನಗರ ಬ್ರ್ಯಾಂಚು. ಆ್ಯಕ್ಚುಲಿ ನಾವು ಇಲ್ಲಿಗೆ ಬರಬೇಕು ಅಂತ ಹೊರಟಿದ್ದು. ಇದು ಏನು ಬ್ರ್ಯಾಂಚ್ ಇದೆಯಲ್ಲ, ಓನರ್ ಇದ್ದಾರಲ್ಲ ಅವರು ದೀಪುಗೆ ಸ್ಟೂಡೆಂಟ್, ಅವರ ಮಕ್ಕಳು ದೀಪುಗೆ ಸ್ಟೂಡೆಂಟ್ಸು.
ಸೊ ಅವರು ತುಂಬ ದಿನದಿಂದನೇ ದೀಪುಗೆ ಇನ್ವೈಟ್ ಮಾಡ್ತಾಯಿದ್ರು, ಬನ್ನಿ ನಮ್ಮ ಹೋಟ್ಲಿಗೆ ಬನ್ನಿ ಸರ್, ಬನ್ನಿ ಸರ್ ಅಂತ. ಬಟ್ ನನ್ನ ಹತ್ರ ಅವ್ರು ಹೇಳೇ ಇಲ್ಲ. ನಾನು ಹೇಳಿದ್ರೆ ಕರ್ಕೊಂಡು ಹೋಗ್ಬಿಡ್ತೀನಿ ಅಂತ. ಅವ್ರಿಗೆ ಒಂದು ಸ್ವಲ್ಪ ಮುಜುಗರ ಆ ಥರ ಎಲ್ಲ ಹೋಗೋಕ್ಕೆ. ಸೊ ಆಮೇಲೆ ಪಾಪ ಅವ್ರ ಸ್ಟೂಡೆಂಟ್ಸ್ ಇಬ್ಬರು ನನಗೆ ತುಂಬಾ ಕ್ಲೋಸು ಆಯಿತಾ. ಇವಳು ತನುಶ್ರೀ ಅಂತ ತುಂಬ ಅಂದರೆ ತುಂಬ ಕ್ಲೋಸ್ ನನಗೆ. ನನಗೆ Instagram ಲ್ಲಿ ಮೆಸೇಜ್ ಮಾಡ್ತಾನೆ ಇರ್ತಾಳೆ. ಸೊ ಅದಕ್ಕೋಸ್ಕರ ಅಕ್ಕ ನೀವು ಬರಲೇಬೇಕು ಈ ಸಂಡೇ ಅಂತ ತುಂಬ ಇನ್ವೈಟ್ ಮಾಡಿದರು. ಸೊ ಅದಕ್ಕೋಸ್ಕರ ಅದೇ ಹೋಟೆಲ್ಗೆ ಹೋಗಿದ್ವಿ. ಹೇಗಿದ್ರು ಪೂಜೆ ಎಲ್ಲ ಮುಗಿಸ್ಕೊಂಡು ತಿಂಡಿ ಎಲ್ಲ ಮಾಡೋಕ್ಕಾಗಲ್ಲ ಅಂತ ಗೊತ್ತಿತ್ತಲ್ಲ, ಸೊ ಅಲ್ಲಿಗೆ ಹೋಗಿದ್ವಿ. ಪಡ್ಡು ದೋಸೆ ಎಲ್ಲದನ್ನು ತಿಂದ್ವಿ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನನಗೆ ಪಡ್ಡು ದೋಸೆ ಅಂದರೆ ಮೊದಲೇ ಇಷ್ಟ. ಆಮೇಲೆ ಅವ್ರ ಸ್ಟೂಡೆಂಟ್ ಈ ಥರ ಒಂದು ಚಿಕ್ಕ ಚೀಟಿ ಬರ್ದು ತೊಗೊಂಬಂದಿದ್ದ, which is very cute. Deepak sir and family seventy percent off, ice cream always free ಅಂತ ತೊಗೊಂಬಂದು ಕೊಟ್ಟ. ಬಟ್ ನಾವೆಲ್ಲ ಫುಲ್ ಅಮೌಂಟೇ ಪೇ ಮಾಡಿದ್ವಿ. ಐಸ್ ಕ್ರೀಮ್ ಒಂದು ಇಸ್ಕೊಂಡೆ ನಾನು ಅಷ್ಟೇ. ಆಮೇಲೆ ದೀಪುಗೆ ಸ್ವಲ್ಪ ಕೆಲಸ ಇತ್ತು, ನನಗೆ ಅಮ್ಮಂಗೂ ಕೆಲಸ ಇತ್ತು. ಅದಕ್ಕೆ ಪಾಪು ಮಲ್ಕೊಂಡಿದ್ಲಲ್ಲ, ಅವಳು ಪಾಪು ನಾನು ನಿಮ್ಮ ಅಪ್ಪ ಎಲ್ಲ ಮೂರು ಜನ ಹೋಗಿ ಬರ್ತೀವಿ, ನೀನು ನಿಮ್ಮಮ್ಮ ಏನು ಶಾಪಿಂಗ್ ಮಾಡ್ಬೇಕು ಶಾಪಿಂಗ್ ಮಾಡ್ಕೊಂಬನ್ನಿ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ನಾನು ಅಮ್ಮ ರವಿ ಸಿಲ್ಕ್ಸ್ಗೆ ಹೋಗಿದ್ವಿ. ಅವರು ಸೀರೆ ತೊಗೋಬೇಕು ಅಂತ ಹೇಳ್ತಾಯಿದ್ರು. ಅದಕ್ಕೆ ಹೋಗಿ ಇನ್ನೂ ಒಂದು ಮೂರ್ನಾಲ್ಕು ಸ್ಯಾರೀಸ್ಗಳನ್ನ ತೊಗೊಂಡು ಬಂದ್ವಿ. ಸೊ ಆಮೇಲೆ ನಿಮಗೆ ತೋರಿಸ್ತೀನಿ.
ಎಸ್, ಇದೇ ಸ್ಯಾರೀಸ್ ನಾವು ತೊಗೊಂಬಂದಿದ್ದು. ಚೆನ್ನಾಗಿದೆ ನೋಡಿ, ಕ್ವಾಲಿಟಿ ವೈಸು ಚೆನ್ನಾಗಿದೆ ಇದು. ಇದು ಇದೆರಡು ಸ್ಯಾರಿ ತೌಸಂಡ್ಗೆ ಎರಡು ಇಲ್ಲೇ ಹಾಕಿದ್ದಾರೆ ನೋಡಿ, ತೌಸಂಡ್ ಏಯ್ಟಿಗೆ ಎರಡು ತೊಗೊಂಡಿರೋದು ಇದು. ಸೊ ಕ್ಲಾತ್ ವೈಸ್ ಎಲ್ಲ ಸೇಮ್ ಬರುತ್ತೆ, ಡಿಸೈನ್ಸ್ ಬೇರೆ ಇದೆ, ಡಿಸೈನ್ ಕಲರ್ ಬೇರೆ ಇದೆ. ಚೆನ್ನಾಗಿದೆ. ಈ ಥರ ಈ ಕ್ಯಾಟ್ಲಾಗಲ್ಲಿ ಕೊಟ್ಟಿದ್ದಾರೆ ನೋಡಿ, ಈ ಥರ ಈ ಥರ ಇದೆ, ಚೆನ್ನಾಗಿದೆ ಇದೆರಡು. ನಮ್ಮಮ್ಮ ತೊಗೊಂಡ್ರು ಇದು, ಇದು ಯಾವುದು ನಂಗಲ್ಲ, ನಮ್ಮಮ್ಮ ತೊಗೊಂಡಿರೋದು. ಸೊ ನೆಕ್ಸ್ಟು ಇದೆರಡು ಆಯಿತಾ ನೋಡಿ, ಇದೆಲ್ಲ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ನೆಕ್ಸ್ಟು ಇದೆರಡು, ಇದು ಇದೆರಡು ಬಂದು ಫೈವ್ ಟ್ವೆಂಟಿಗೆ ಎರಡು, ಸೊ ಫೈವ್ ಹಂಡ್ರೆಡ್ಗೆ ಎರಡು ಅಂದ್ಕೊಳ್ಳಿ. ಸೊ ಈ ಥರ ಬರುತ್ತೆ ಇದೆಲ್ಲ. ಇವಾಗ ಸೀರಿಯಲ್ಸಲ್ಲಿ ತುಂಬ ಜನ ಹುಡ್ಕೋತಾ ಇದ್ದಾರೆ ನೋಡಿ ಈ ಥರದ್ದು. ಸೊ ಆ ಥರ ಕಲರ್ ನಾವು ಈ ಕಲರ್ ತೊಗೊಂಡಿದ್ದೀವಿ ನೋಡಿ ಈ ಥರ. ಆ್ಯಂಡ್ ಇದು ಅಷ್ಟೇ ಫೈವ್ ಟ್ವೆಂಟಿಗೆ ಎರಡು ಅನ್ನಲ್ಲ, ಅದರಲ್ಲಿ ಇದೊಂದು ತೊಗೊಂಡಿದ್ದೀವಿ. ಇದು ಚೆನ್ನಾಗಿದೆ. ಇದು ನಾನು ಡ್ರೆಸ್ ಹೊಲ್ಸೋಕ್ಕೆ ಅಂತ ನಾನು ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ, ನೋಡೋಣ. ಸೊ ಎಸ್, ಇದು ಒಂದು, ಇದು ಎರಡು, ಸಾರಿ ಇದೆರಡು ಫೈ ಫೋರ್ ಹಂಡ್ರೆಡ್ಗೆ ಎರಡು. ಇದು ಸಕ್ಕತ್ತಾಗಿದೆ ಡೀಲು. ಫೋರ್ ಹಂಡ್ರೆಡ್ಗೆ ಎರಡು. ಇದು ಈ ಥರ ಬರುತ್ತೆ ನೋಡಿ ಸ್ಯಾರಿ. ಇದರಲ್ಲೂ ಡ್ರೆಸ್ ಹೊಲ್ಸೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಯಾವ ಥರ ಅಂದರೆ ಅನಾರ್ಕಲಿ ಕೆಳಗಡೆ ಫುಲ್ಲು can ಕ್ಯಾನೇ ಇಡೋದು ಬೇಡ, ತುಂಬ ಚೆನ್ನಾಗಿ ಹರಡುತ್ತೆ ಇದರಲ್ಲಿ ಸ್ಯಾರಿಯಲ್ಲಿ. ಸೊ ಇದರಲ್ಲಿ ಡ್ರೆಸ್ ಹೊಲಿಸ್ಬೋದು. ಆ್ಯಂಡ್ ಇದು ಅಷ್ಟೇ, ಇದು ಫೋರ್ ಹಂಡ್ರೆಡಿಗೆ ಎರಡು. ಸಕ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಮೆಟೀರಿಯಲ್ನು. ಸೊ ಹೇಗಿದೆ ಅಂತ ಹೇಳಿ.
ನೋಡಿ, ಚೆನ್ನಾಗಿದೆ ಕ್ವಾಲಿಟಿ, ಆರಾಮಾಗಿ ನೀವು ತೊಗೋಬೋದು. ಟೂ ಫಿಫ್ಟಿಗೆಲ್ಲ ಯಾರೂ ಇವಾಗ ನಮಗೆ ಸಿಗಲ್ಲ. ಈ ಥರ ಸೇಲ್ ಇದ್ದಾಗ ತೊಗೊಂಡ್ರೆ ನಮಗೆ ಅಷ್ಟು ಕಮ್ಮಿಗೆ ಸಿಗುತ್ತೆ. ಹೋಗಿ ಬನ್ನಿ, ಇನ್ನು ಯಾರ್ಯಾರು ಹೋಗಿಲ್ಲ ಒಂದ್ಸತಿ ಹೋಗಿ ಬೇಗ ಹೋಗಿ ನೋಡ್ಕೊಂಡು ಬನ್ನಿ. ಸೊ ಚೆನ್ನಾಗಿದೆ.
ಈಗ ಸಂಜೆ ಒಂದು ಐದೂವರೆ ಆಗಿತ್ತು ನಾವು ಬಂದಾಗ. ಒಂದು ಬಿ ಆರ್ ಪಿ ಡ್ಯಾಮ್ ನೋಡೋಕ್ಕೆ ಅಂತ ಬಂದ್ವಿ. ಸೊ ತುಂಬ ಬಂದಿದೆ ನೀರು. ಇವಾಗೆಲ್ಲ ನಿಷೇಧಾಜ್ಞೆ ಇದೆ, ಮೇಲ್ಗಡೆ ಎಲ್ಲ ಹೋಗಕ್ಕೆ ಬಿಡ್ತಾ ಇಲ್ಲ, ಅದಕ್ಕೆ ಕೆಳಗಡೆನೇ ನೋಡ್ಕೊಂಡು ಬರೋಣ ಅಂತ ಬಂದ್ವಿ. ಪ್ಲ್ಯಾನ್ ಇರಲಿಲ್ಲ, ಸಡನ್ನಾಗಿ ದೀಪುಗೇನೋ ಬಿ ಆರ್ ಪಿಲಿ ಕೆಲಸ ಇದೆ ಅಂತ ಹೇಳಿದ್ರು. ಸೊ ಹಾಗೆ ಡ್ಯಾಮ್ ಗೇಟು ತೆಗ್ದಿದ್ದಾರಲ್ಲ, ನೋಡ್ಕೊಂಡು ಬರೋಣ ಅಂತ ಹೊರಟ್ವಿ. ಸೊ ಅಲ್ಲಿ ಜೋಳ ಎಲ್ಲ ಮಾರ್ತಾಯಿದ್ರು, ತೊಗೊಂಡೆ. ಬಟ್ ಸಿಕ್ಕಾಪಟ್ಟೆ ಸ್ವೀಟ್ ಇತ್ತು, ಸ್ವೀಟ್ ಕಾರ್ನ್ ಎಲ್ಲ ಸ್ವೀಟ್ ಇತ್ತು. ಎಷ್ಟು ಖಾರ ಉಪ್ಪು ಹಚ್ಚಿದ್ರು ಅಷ್ಟು ಟೇಸ್ಟ್ ಅನ್ನಿಸ್ತಾ ಇರಲಿಲ್ಲ. ಸೊ ಅಂದರೆ ಚಳಿಗೆ ಚೆನ್ನಾಗಿರುತ್ತೆ ಬಿಸಿ ಬಿಸಿ. ನಾವು ಅಲ್ಲಿ ವ್ಯೂ ಪಾಯಿಂಟ್ ಅಂತ ಇದೆ, ಅಲ್ಲಿ ಹೋದ್ವಿ. ಅಲ್ಲಿ ತುಂಬ ಗಿಡ ಮರ ಬೆಳ್ಕೊಂಬಿಟ್ಟಿದೆ. ಆ ಕಡೆ ಸೈಡ್ ಹೋಗಿದ್ರೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಕ್ಕೆ ಅಲ್ಲಿ ಎರಡು ಗೇಟ್ ಕಾಣಿಸ್ತಾನೆ ಇರಲಿಲ್ಲ. ಸೊ ಬ್ರಿಡ್ಜ್ ಮೇಲೆ ನಿಂತ್ಕೊಂಡು ನೋಡೋಣ ಅಂತ ಇವಾಗ ಹೋಗ್ತಾ ಇದ್ವಿ. ಸೊ ಪಾಪು ನೋಡಿ ಇಲ್ಲಿ ಛತ್ರಿ ಅವಳೇ ಇಟ್ಕೊಂಬಿಟ್ಟವಳೆ, ಬಿಡ್ತಾನೆ ಇಲ್ಲ. ಮಳೆ ಏನು ಬರ್ತಾ ಇರಲಿಲ್ಲ, ವೆದರ್ ಮಾತ್ರ ಚೆನ್ನಾಗಿತ್ತು. ಇವಾಗ ಪಾಪುಗೆ ನಾವು ಎಲ್ಲೇ ಹೋದರೂ ಕರ್ಕೊಂಡು ಹೋಗ್ತೀವಿ, ಅವಳಿಗೆ ಎಲ್ಲೂ ಬಿಟ್ಟೋಗಲ್ಲ. ಸೊ ನಾನು ದೀಪು ಇಲ್ಲೇ ಏನಾದರೂ ತಿನ್ಕೊಂಬರಕ್ಕೆ ಹೋಗೋದಾದರೆ ಹಂಗಾದ್ರೆ ಮಾತ್ರ ಬಿಟ್ಟು ಹೋಗ್ತೀವಿ, ಇಲ್ಲ ಎಲ್ಲ ಕಡೆನೂ ಕರ್ಕೊಂಡು ಹೋಗ್ತೀವಿ. ಸೊ ನೋಡಿ ಇಲ್ಲಿಂದ ಚೆನ್ನಾಗಿ ಕಾಣಿಸ್ತಾ ಇದೆ ವ್ಯೂವು, ಚೆನ್ನಾಗಿರುತ್ತೆ. ತುಂಬ ಜನ ಬರ್ತಾರೆ, ಎಷ್ಟು ಅಂದರೆ ಮೇಲೆಲ್ಲ ಹೋಗಿ ನೋಡ್ಕೊಂಬರೋಕ್ಕಿನ್ನ ಚೆನ್ನಾಗಿರುತ್ತೆ. ಸೊ ಅಲ್ಲಿ ಹೋದಾಗ ಯಾವಾಗಾದರೂ ವ್ಲಾಗ್ ಮಾಡ್ತೀನಿ. ಸೊ ನಾವು ಹೋಗಿದ್ದೆ ರಾತ್ರಿ, ಅಂದರೆ ಐದೂವರೆ ಆರು ಗಂಟೆ ಆಗಿತ್ತು. ಹೋಗಿ ಸ ಮತ್ತೆ ಬಂದುಬಿಟ್ವಿ ಇಷ್ಟೇ. ಸೊ ಸಿಕ್ಸ್ ತರ್ಟಿಗೆಲ್ಲ ಮತ್ತೆ ದೀಪಕ್ಸ್ ಕೋಚಿಂಗ್ ಇತ್ತಲ್ವ, ಅದಕ್ಕೆ ಲೇಟ್ ಆಗುತ್ತೆ ಅಂತ ಬಂದುಬಿಟ್ವಿ. ಅಮ್ಮ ಒಂದು ವಾಚ್ ತೊಗೊಂಡ್ರು, ತೋರಿಸ್ತೀನಿ ನಿಮಗೆ ಯಾವುದು ಅಂತ. ಫಾ ಫಾಸ್ಟ್ ಟ್ರ್ಯಾಕ್ದು ತೊಗೊಂಡ್ವಿ ನಾವು, ಚೆನ್ನಾಗಿದೆ. ಇದಕ್ಕೆ ಕಾಸ್ಟು ಬಂದು ಟು ತೌಸಂಡ್ ನೈನ್ ಹಂಡ್ರೆಡ್ ಏನೋ ಆಯಿತು. ಚೆನ್ನಾಗಿದೆ, ಅಂದರೆ ಡೂಮ್ ಲೆನ್ಸ್ ಥರ ಬರುತ್ತೆ, ಚೆನ್ನಾಗಿದೆ. ನಿಮಗೆ ಇಷ್ಟ ಆಯಿತಾ? ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಸೊ ನಾನು ಹೇಳಿದ್ನಲ್ಲ, ನಂದು ವಾಚ್ ಬಂತು ಅಂದರೆ ನಾನು ಆರ್ಡ್ರ್ ಮಾಡಿದ್ದೆ ನನ್ನ ತಂಗಿ ತರತ್ತೆ ಅಂತ, ಅದು ಬಂದಿದೆ. ನಾನು ಬೆಲ್ಟೆಲ್ಲ ಅದು ಕಟ್ ಮಾಡಿಸಿ ನಿಮಗೆ ತೋರಿಸ್ತೀನಿ, ಹಬ್ಬದ ಟೈಮ್ ಒಳಗೆ ತೋರಿಸ್ತೀನಿ ಆಯಿತಾ. ಸೊ ಎಲ್ಲ ಮುಗಿಸ್ಕೊಂಡು ನನಗೆ ಸಂಜೆ ಸಿಕ್ಕಾಪಟ್ಟೆ ಈಗಂತೂ ಚಾಕ್ಲೇಟ್ ಕ್ರೇವಿಂಗ್ಸ್ ಜಾಸ್ತಿ ನನಗೆ. ಡಾರ್ಕ್ ಚಾಕ್ಲೇಟ್ ಆಗಿರ್ಬೋದು, ಯಾವುದೇ ಯಾವುದ್ರಲ್ಲಾದರೂ ನಾನು ಚಾಕ್ಲೇಟ್ ಫ್ಲೇವರ್ನ ಇಷ್ಟಪಡ್ತೀನಿ.
ಸೊ ಅದಕ್ಕೆ ನಮ್ಮ ಕೇಕ್ ಕೆಫೆಲಿ, ಗೋಪಾಲ ಕೇಕ್ ಕೆಫೆಲಿ ಒಂದು ಡೆತ್ ಬೈ ಚಾಕ್ಲೇಟ್ ಅಂತ ಕೇಕ್ ಮಾಡ್ತಾಯಿದ್ದಾರೆ ಡಿ ಬಿ ಸಿದು. ಸಖತ್ತಾಗಿರುತ್ತೆ. ಓವನಲ್ಲಿ ಬಿಸಿ ಮಾಡಿ ಕೊಡ್ತಾರೆ. ಆವಾಗ ಡಾರ್ಕ್ ಚಾಕ್ಲೇಟ್ ಏನು ಹಾಕಿರ್ತಾರೆ ಅದು ಕಂಪ್ಲೀಟಾಗಿ ಮೆಲ್ಟಾಗಿ ಕೇಕ್ ಸುತ್ತ ಇರುತ್ತೆ, ಸಖತ್ತಾಗಿರುತ್ತೆ ತಿನ್ನೋಕ್ಕೆ. ಸೊ ಅದನ್ನು ತಿನ್ಕೊಂಡು ಬರೋಣ ಅಂತ ಹೋಗಿದ್ವಿ. ಸೊ ಬರ್ತಾ ಹಾಗೆ ತಿನ್ಕೊಂಡು ನಮ್ಮ ಡೇನ ಈ ರೀತಿ ಎಂಡ್ ಮಾಡಿದ್ವಿ. Thanks for watching.